ನನ್ಗೆ ಯಾವತ್ತೂ ಆ್ಯಕ್ಟರ್ ಆಗ್ತೀನಿ ಅಂತ ಅನ್ಕೊಂಡೇ ಇಲ್ಲ, ಅಥವಾ ಆ ಒಂದು ಆಸೆನೂ ಇರಲಿಲ್ಲ. ಯಾಕಂದ್ರೆ ನನ್ಗೇನಂದ್ರೆ ನಮ್ಮ ಅಪ್ಪ ಅಮ್ಮ ಶೂಟಿಂಗ್ ಹೋಗ್ತಾರೆ, ಆಫೀಸ್ಗೆ ಹೋಗೋ ಥರ ಶೂಟಿಂಗ್ ಹೋಗ್ತಾರೆ.
ಹ್ಮ್. ಲೈಕ್ ಜಾಬ್ ಥರ. ಹಾಂ.
ಆ್ಯಂಡ್ ಶೂಟಿಂಗಲ್ಲಿ ಒಂದು 2-3 ಸತಿ ಹೋದಾಗ ಅಯ್ಯೋ ಇದೇನು ಮಾಡಿದ್ದೇನೆ ಮಾಡ್ತಾ ಇರ್ತಾರೆ, ಸಚ್ ಅ ಬೋರಿಂಗ್ ಜಾಬ್ ಅಂತ ಅನ್ಕೋತಿದ್ದೆ. ಮುಂಚೆನೇ ಅಕಸ್ಮಾತ್ ಗೊತ್ತಿದ್ದಿದ್ರೆ I could have learn so much on the set ಇವಾಗ ಅನ್ಸುತ್ತೆ. ಬಟ್ ಈಗ ನಾ ಜಾಸ್ತಿ ಹೋಗ್ತಾ ಇರಲಿಲ್ಲ. And
Yeah, like you were the school kid, like yeah.
yeah, I was very independent. ನಮ್ಮ ಅಪ್ಪ ಅಮ್ಮನೂ ಹಾಗೆ ಬೆಳೆಸಿದ್ರು ನನ್ನ, ಯಾವತ್ತೂ ಪ್ರೆಷರೈಸ್ ಮಾಡ್ತಾ ಇರಲಿಲ್ಲ ನನಗೆ ಇಷ್ಟೇ ಇಷ್ಟೇ ಮಾರ್ಕ್ಸ್ ಬರಬೇಕು ಅದೆಲ್ಲ. ಬಟ್ ನಾನೇ ನನ್ನ ಮೇಲೆ ಪ್ರೆಷರ್ ಹಾಕೊಂಡು ಚೆನ್ನಾಗಿ ಓದಬೇಕು ಅನ್ನೋದೊಂದಿತ್ತು ಅಷ್ಟೇ, like just to make my parents proud.
Yeah. Yeah.
ಅದು ಬಿಟ್ಟರೆ ಶೂಟಿಂಗ್ ಅಷ್ಟೊಂದು I wouldn't enjoy. ಅವ್ರು ನನ್ನನ್ನು ತುಂಬ ಫಿಲ್ಮಿ ಫ್ಯಾಮಿಲಿ ಥರ ಏನೂ ಇಲ್ಲ ನಮ್ಮದು, Very normal family.
No, yeah. <laughs>
ಏನು ಯಾರಿಗೂ ಅಂದರೆ ಏನೂ ಡಿಫ್ರೆನ್ಸ್ ಇಲ್ಲ, ಏನೂ ಸ್ಪೆಷಲ್ ವೇನಲ್ಲಿ ಬೆಳೆದಿಲ್ಲ. ಸ್ಕೂಲಲ್ಲೂ ಅಷ್ಟೇ ನಮಗೇನೂ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತಾ ಇರಲಿಲ್ಲ. ನಾನು ಎಷ್ಟೊಂದು ಜನ ಫ್ರೆಂಡ್ಸ್ಗೆ ಹೇಳ್ತಾನೆ ಇರಲಿಲ್ಲ ಸಿಹಿ ಕಹಿ ಚಂದ್ರು ಮಗಳು ನಾನು ಅಂತ.
ಹೇಳೇ ಇರಲಿ. ಹ್ಮ್.
ಹಾಗೆ it was very normal.
S. ನಿಮ್ಮ ಚೈಲ್ಡ್ಹುಡ್ ಬಗ್ಗೆ, the very memorable part of your childhood or how you grew up.
Several parts ಇದೆ.
ಹಾಂ.
ಸೊ it's all ಒಂಥರ ಮಿಕ್ಸ್ಡ್ ಅಪ್. ನನ್ನ ಪ್ರೈಮರಿ ಸ್ಕೂಲ್ ನಾನು ಓದಿದ ಮನೆ ಹತ್ರ was a different experience altogether.
ಹ್ಮ್. ಹ್ಮ್.
ಅದಾದಮೇಲೆ ನಾನು ಹೈಸ್ಕೂಲ್ಗೆ ಹೋದಾಗ it was another world ನನಗೆ.
Boys school.
Boys school. So ಕೋವಿಡಲ್ಲಿ ಓದಿದ್ದು ನಾನು ಫಸ್ಟು ಪ್ರೈಮರಿ ತನಕ.
ಹ್ಮ್. ಹ್ಮ್.
ಅದಾದಮೇಲೆ ನೆಕ್ಸ್ಟ್ 3 ಇಯರ್ಸ್ ಅದು ಸ್ಕೂಲ್ ಹೆಂಗಿತ್ತು ಅಂದರೆ, ಅದು ಸ್ಕೂಲ್ ಕಡಿಮೆ, ಕಾಲೇಜ್ ಥರ ಜಾಸ್ತಿ.
ಓಕೆ.
ಅಂದರೆ ಸಾಕಷ್ಟು ಇಂಡಿಪೆಂಡೆನ್ಸ್ ಅಲ್ಲೇ ನೋಡ್ಬಿಟ್ಟೆ ನನಗೆ.
<laughs>
Then college life was again different. ಕೋಎಡ್ಗೆ ಹೋದೆ ತಿರ್ಗಾ.
ಹ್ಮ್.
But he was ಅಂದರೆ NCC, he was a cadet.
ಹ್ಮ್.
ಅದ್ರ ಜೊತೆಗೆ ಕ್ರಿಕೆಟ್ ಆಡ್ತಾ ಇದ್ರು.
ಕ್ರಿಕೆಟ್.
ಎಲ್ಲೆಲ್ಲಿ ನನಗೆ ಕ್ಲಾಸ್ ರೂಮ್ ಒಳಗಡೆ ಇರದೇ ಇರೋದಕ್ಕೆ ಅವಕಾಶಗಳಿರೋದು ಎಲ್ಲ.
ಆಪರ್ಚುನಿಟಿ ಸಿಗ್, ಹಾಂ.
ನಾನು ಸಿಂಗಿಂಗಲ್ಲಿದ್ದೆ, ನಂಗೆ ಹಾಡಿನ ಗಂಧ ಗಾಳಿ ಇರಲಿಲ್ಲ.
<laughs>
ಅಫ್ಕೋರ್ಸ್ ಕೋರಸ್ ಎಲ್ಲ ಹೋಗಿ ಹಿಂದೆ ನಿಂತ್ಕೊಂಡು ಸುಮ್ಮನೆ ಹಾಡ್ತಾ ಇದ್ದೆ.
ಬಟ್ ಕ್ಲಾಸ್ ಮಿಸ್ ಮಾಡೋದಂದರೆ ಫೈನ್,
ಬಂಕ್ ಮಾಡೋಕೆ
Anything, anything.
ಎದಕ್ಕಾರು I give my name ಅನ್ನೋ ಥರ. But after all education and everything, ನಿಮಗೆ ಆ್ಯಕ್ಟಿಂಗ್ ನ you wanted to pursue and ನೀವು ರೋಷನ್ ತನೇಜಾ ಸ್ಕೂಲ್ಗೆ ಹೋಗಿ you been trained. ಆ ಡಿಸಿಷನ್ ಯಾಕೆ, like why did you make that decision?
ನಾನು ಹೇಳಿಲ್ವಾ, ನಾನು ಚಿಕ್ಕವಳಿದ್ದಾಗಿಂದ ನನಗೆ ಇಂಟ್ರೆಸ್ಟೇ ಇರಲಿಲ್ಲ ಆ್ಯಕ್ಟಿಂಗ್ ಅಂತ.
ಹ್ಞೂ. ಹೌದು.
Because it would be ನನ್ಗೆ ಹೆಂಗಂದ್ರೆ ನಮ್ಮ ಅಪ್ಪ ಅಮ್ಮ ಹೋಗ್ತಾರೆ ಶೂಟಿಂಗ್ಗೆ, so they don't spend that time with me.
ಹ್ಞೂ.
So shooting ಅಂದರೆ ನಂಗೆ ಇಷ್ಟ ಆಗ್ತಾ ಇರಲಿಲ್ಲ ಆ ಥರ, ಆಯಿತಾ.
ಹ್ಞೂ.
ಅಲ್ಲಿ ಹೋದಾಗ್ಲೂ ನನಗೆ ಅಟೆನ್ಷನ್ ಕೊಡ್ತಾ ಇರಲಿಲ್ಲ, ಅವ್ರ ಕೆಲಸದಲ್ಲಿ ಬ್ಯುಸಿ ಇರೋರು, ಮಾಡಿದ್ದೆ ಅದೇ shorts, ಅದೇ ಡೈಲಾಗ್ಸು, ರೀಟೇಕು ಅದೆಲ್ಲ ನಡೀತಾ ಇರೋದು.
<laughs> ಹೌದು.
ಅದು ನೋಡ್ಬಿಟ್ಟು I'm like no way.
ಹ್ಞೂ. ಹ್ಞೂ.
But ನನಗೆ ಯಾವಾಗ್ಲೂ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ ಆಸಕ್ತಿ ಇತ್ತು, ಡಾನ್ಸಿಂಗ್, ಸಿಂಗಿಂಗ್, ನಾಟಕ ಎಲ್ಲದರಲ್ಲೂ.
ಹ್ಞೂ. Dancing, S.
ಹನುಮಂತ ನಗರ ಬಿಂಬಾಗ್ ಹೋಗ್ತಾ ಇದ್ದೆ ನಾನು.
ಹ್ಞೂ.
ಸೊ ಇನ್ನೇನು ಕಾಲೇಜ್ ಮುಗಿದ ತಕ್ಷಣ I placement ಆಯಿತು ಸ್ಟಾರ್ಟಪ್ಪಲ್ಲಿ.
ಹ್ಞೂ. ಹ್ಞೂ.
ಸೊ ಇವಾಗ I making my own money, ಯಾರು ಹೇಳೋರಿಲ್ಲ ಕೇಳೋರಿಲ್ಲ.
ಹ್ಞೂ.
ಸೊ ಹೋಗು ಎಲ್ಲ ಒಂದು ಪ್ರಕಸಮ್ ಅಂತ ಒಂದು ಥಿಯೇಟರ್ ಗ್ರೂಪ್ ಸೇರಿಕೊಂಡೆ.
<laughs> ಹಾಂ.
ಆಮೇಲೆ ನಮ್ಮ ಮ್ಯಾಮ್ ಸರ್ ಜೊತೆ ಡಾನ್ಸ್ ಮಾಡೋಕ್ಕೆ, ಪರ್ಫಾರ್ಮೆನ್ಸಲ್ಲಿ ಡಾನ್ಸ್ ಮಾಡೋಕ್ಕೆ ಶುರು ಮಾಡಿದೆ.
Performances, yes.
ಸೊ ಬೆಳಗ್ಗೆ ಮನೆಯಿಂದ ಆಫೀಸ್ಗೆ ಹೋಗ್ತಾ ಇದ್ದೆ, ಆಫೀಸಿಂದ ಒಂದು ರಿಹರ್ಸಲು, ನಾಟಕದ ರಿಹರ್ಸಲು, ನಾಟಕದ ರಿಹರ್ಸಲಿಂದ ಡಾನ್ಸ್ ರಿಹರ್ಸಲು, ವಾಪಸ್ ಮನೆ, ಹೀಗೆ. ಸೊ ಮಾಡ್ತಾ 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 ಒಂದೊಂದ್ಸತಿ ಕೆಲಸ ಲೇಟ್ ಆಗೋಗ್ಬಿಡೋದು ಅದೆಲ್ಲ.
ಹ್ಞೂ.
Then I started realising I enjoy that more ಅಂತ.
ಯಾ,
ಸೊ ನಾಟಕ ನೀನು ಸ್ಟೇಜ್ ಮೇಲೆ ಮಾಡೋ ನಾಟಕಕ್ಕೂ ನೀವು ಆ್ಯಕ್ಟಿಂಗ್ ಕ್ಯಾಮ್ರಾ ಮುಂದೆ ಮಾಡೋ ಆ್ಯಕ್ಟಿಂಗು ತುಂಬಾ ಡಿಫ್ರೆನ್ಸ್ ಇದೆ.
ಡಿಫ್ರೆನ್ಸ್ ಇದೆ, ಹೌದು.
ಆ್ಯಂಡ್ ನನಗೆ ಏನೂ ಗೊತ್ತಿರಲಿಲ್ಲ, ಸುಮ್ಮನೆ ಹಾಗೆ ಮಾಡೋಕ್ಕೆ ಶುರು ಮಾಡಿದ್ದು ನಾನು.
ಹ್ಞೂ
ಅದು ಆ ಕ್ರಾಫ್ಟ್ ಏನಿದೆ ಅದು ಕಲ್ತ್ಕೊಂಡಿರಲಿಲ್ಲ ನಾನು. ಸೊ ಅದನ್ನು ನಮ್ಮ ಅಪ್ಪ ಹೇಳಿದ್ದು, you will have to go get yourself trained.
ಹ್ಞೂ
ಆವಾಗ ಒಂದು ಕ್ರೆಡಿಬಿಲಿಟಿ ಇರುತ್ತೆ, ಓಕೆ ಇವಳು ಕಲ್ತು ಬಂದಿದ್ದಾಳೆ, ಅವಳು ಏನು ಮಾಡ್ತಾ ಇದ್ದಾಳೆ ಅಂತ ಅವಳಿಗೆ ಗೊತ್ತು, ಔಟ್ ಆಫ್ ಥಿನ್ ಏರ್ ಬರ್ತಾಯಿಲ್ಲ.
ಹ್ಞೂ. ಗೊತ್ತು, ಹೌದು. Yes
so talent ಇದೆ, ಬಟ್ ಅದ್ರ ಮೇಲೆ ಅದನ್ನು ಹೆಂಗೆ ಇಂಪ್ರೂವ್ ಮಾಡ್ಕೊಳ್ಳೋದು, ಏನೇನು ಟೆಕ್ನಿಕ್ಸ್ನ ನಾನು ಅಳವಡಿಸ್ಕೋಬೋದು, ಇದೆಲ್ಲ ಕಲ್ತ್ಕೊಂಡಿದ್ದು ನಾನು ರೋಷನ್ ತನೇಜ. ಸೊ it's good, ಅಪ್ಪನಿಂದ ಹೋಗಿದ್ದು ನಾನು ಬಾಂಬೆಗೆ to Roshan Taneja.
yes yes. But it was a very good decision and.
Absolutely no regret.